Hello everyone, welcome back to Kruthi vlogs. ಇದು ಟ್ಯೂಸ್ಡೇಯ ಮಾರ್ನಿಂಗ್ 5 ಓ ಕ್ಲಾಕಿಂದ ವ್ಲಾಗ್ ಶುರು ಮಾಡಿದ್ದೀನಿ. ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೀವಿ ಅಂತಂದರೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆ್ಯಂಡ್ 4 ಓ ಕ್ಲಾಕ್ಗೆ ಎದ್ದು ಎಲ್ಲರೂ ಫ್ರೆಶಪ್ ಆಗಿ ನಮ್ಮ ಚಿಕ್ಕ ಪಾಪನ ಮಾತ್ರ ಹಂಗೆ ಎತ್ಕೊಂಡು ಹೋಗ್ತಿದ್ದೀವಿ. ಆ್ಯಂಡ್ ಟಿಪಿಕಲ್ ಆಂಟಿ ಥರ ಕಾಣ್ತಿದ್ದೀನಿ ಅಂತ ಅನ್ನಿಸ್ತಿದೆ ಅಲ್ವಾ? That's okay. And ಪಾಪು ಮಲಗಿದ್ಲು, ಎತ್ಕೊಂಡು ಬರೋ ಅಷ್ಟೊತ್ತಿಗೆ ಕೆಳಗಡೆ ಇಳಿಯೋ ಅಷ್ಟೊತ್ತಿಗೆ ಎಚ್ಚರ ಆಗ್ಬಿಡ್ತು, ಎದ್ಬಿಟ್ಲು. ಆ್ಯಂಡ್ ನಮ್ಮ ಚಾರುಗೆ ಬೆಳಗ್ಗೆನೇ 5 ಓ ಕ್ಲಾಕ್ಗೆ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗ್ತಿದ್ದೀನಿ. ಪಾಪ ಸ್ವಲ್ಪ ದೊಡ್ಡೋಳಾಗಿದ್ದಲ್ಲ, ಆಯಿತು ಸ್ನಾನ ಮಾಡ್ಸೋಣ ಅಂತ ಬಿಸಿ ಬಿಸಿ ಸ್ನಾನ ಮಾಡಿಸಿ ಚಿಕ್ಕ ಪಾಪನ ಮಾತ್ರ ಹಂಗೆ ಎತ್ಕೊಂಡು ಕಾರಲ್ಲಿ ರೆಡಿ ಮಾಡ್ಕೊಳೋಣ ಅಂತ ಹೋಗ್ತಿದ್ದೀವಿ. ಆ್ಯಂಡ್ ಈ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕಂತೂ ನಾವು ಅರ್ಲಿ ಮಾರ್ನಿಂಗ್ ಹೋದ್ರೇ ಒಳ್ಳೆ ದರ್ಶನ ಆಗತ್ತೆ. ಸ್ವಲ್ಪ ಲೇಟ್ ಆಗಿಬಿಡ್ತು, ಬೆಳಕಾಗ್ಬಿಡ್ತು ಅಂತಂದರೆ ತುಂಬಾ ರಶ್ ಆಗಿಬಿಡುತ್ತೆ. ಮಕ್ಕಳು ನಿಂತ್ಕೊಳ್ಳಂತೂ ಕ್ಯೂವಲ್ಲಿ ನಿಂತ್ಕೊಳ್ಳೋದಿಕ್ಕೆ ಆಗೋದೇ ಇಲ್ಲ. ಸೊ ಹಂಗಾಗಿ ನಾವು ಬೆಳಗ್ಗೆನೇ ಒಂದು ಫ್ರೆಶ್ ಮೂಡಲ್ಲಿ ಸ್ವಲ್ಪ ಬೇಗನೆ ಎದ್ದು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆ್ಯಂಡ್ ಇವಾಗ ಬೇಗನೆ ಹೋಗೋದ್ರಿಂದ ನಮ್ಗೆ ಒಳ್ಳೆ ದರ್ಶನ ಆಗುತ್ತೆ. ನಾವು ಟೆಂಪಲ್ಗೆ ರೀಚ್ ಆಗೋ ಅಷ್ಟೊತ್ತಿಗೆ ಒಂದು 5:45, 6 ಆಲ್ಮೋಸ್ಟ್ ಅಲ್ಲಿ ಆಗಿತ್ತು. ಆ್ಯಂಡ್ ನಮಗೆ ಡೈರೆಕ್ಟ್ ದರ್ಶನ ಕೂಡ ಬಿಟ್ಟರು, ಎಳೆ ಪಾಪು ಇದೆ ಅನ್ನೋ ಕಾರಣಕ್ಕೆ. ಆ್ಯಂಡ್ ಒಳಗಡೆ ನೋಡಿದ್ರೆ ಅಷ್ಟು 6 ಗಂಟೆಗೆ ಏನು ಜನ ಗುರು, ಎಷ್ಟು ಜನ ಇದ್ರು ಗೊತ್ತಾ. ಅಲ್ಲಿ ದೇವಸ್ಥಾನಕ್ಕೆ ಇನ್ನೇನು ಹೆಜ್ಜೆ ಇಡಬೇಕು, ಅಲ್ಲೂ ಕೂಡ ಕ್ಯೂವಲ್ಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬಂತು. ಡೈರೆಕ್ಟ್ ದರ್ಶನ ಆಗಿರೋದ್ರಿಂದ ಅಂತ ಏನು ಲೇಟ್ ಆಗಲಿಲ್ಲ. ಆ್ಯಂಡ್ ಅಲ್ಲಿ ಜಾಸ್ತಿ ನೋಡೋಕೆ ಬಿಟ್ಟಿಲ್ಲ. ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಬೇಗ ಬಂದರೆ ಅಲ್ಲಿ ಅಭಿಷೇಕ ಮಾಡೋದನ್ನು, ಹೂವು ಎಲ್ಲದನ್ನು ನಾವು ಅಲ್ಲಿ ಕೂತ್ಕೊಂಡು ನೋಡ್ಬೋದು. ಬಟ್ ಅಷ್ಟು ಅದೃಷ್ಟ ಸಿಗಲಿಲ್ಲ. ಹಾಗೇ ಒಂದು ಸ್ವಲ್ಪ ದೇವ್ರನ್ನ ನೋಡ್ಕೊಂಡು ಮಂಗಳಾರತಿ ಮಾಡಿಕೊಂಡು ಆಚೆ ಬಂದು ಆಚೆ ಕಡೆ ಎಲ್ಲ ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ದೇವ್ರ ಹತ್ರ ತುಂಬಾ ಜಾಸ್ತಿ ಬೇಡಿಕೊಂಡು, ಇಲ್ಲ ಎಷ್ಟು ಬೇಕೋ ಅಷ್ಟು ಬೇಡಿಕೊಂಡು ನಮಸ್ಕಾರ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಲಿ, ಆ್ಯಂಡ್ ನಾವು ಕೂಡ ಚೆನ್ನಾಗಿರಲಿ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ನಮಸ್ಕಾರ ಮಾಡ್ಕೊಂಡು ಕೈ ಮುಗಿದು ಬಂದ್ವಿ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂದರೆ ತುಂಬ ಜನ ಏನಕ್ಕೆ ಬರ್ತದೆ ಅಂದರೆ, ಲೈಕ್ ಈಗ ಮದುವೆ ಆಗದೆ ಇರೋರು, ಮದುವೆ ಆಗದೆ ಇರೋ ಹೆಣ್ಮಕ್ಳು ಇರ್ತಾರೆ, ಅವರು ಇಲ್ಲಿ ಪೂಜೆ ಮಾಡೋದ್ರಿಂದ ಒಂದಿಷ್ಟು ವಾರ ಬಂದು ಕಂಟಿನ್ಯೂಸ್ ಆಗಿ ದೇವ್ರಿಗೆ ಹರಕೆ ಕಟ್ಕೊಂಡು ಮಾಡೋದ್ರಿಂದ ಬೇಗ ಮದುವೆ ಆಗತ್ತೆ. ಇಲ್ಲ ಮಕ್ಕಳಾಗದೆ ಇರೋರಿಗೆ ಈ ದೇವರು ಒಂದು ಸ್ವಲ್ಪ ತುಂಬಾ ಪವರ್ಫುಲ್ ಅಂತಾರೆ, ಅದನ್ನು ನಾನು ನಂಬ್ತೀನಿ. ಆ್ಯಂಡ್ ಅದೇ ಅಲ್ಲ, ಬೇರೆದನ್ನು ಅಷ್ಟೇ, ನಾವೇನಾದರೂ ಇವಾಗ ಒಂದು ಏನಾದರೂ ಹರಕೆ ಕಟ್ಕೊಂಡು ನಮ್ಗಿಂಥದ್ದಾಗಬೇಕು ಅಂತ ಒಂದಿಷ್ಟು ವಾರ ಬಂದು 5 ವಾರ 9 ವಾರ ಈ ಥರ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋದ್ರಿಂದ ಅದು ನೆರವೇರುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ನನಗೂ ಕೂಡ ಒಂದು 9 ವಾರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ ಒಂದು ಆಸೆ ಇದೆ. ಮುಂದಿನ ದಿನಗಳಲ್ಲಿ ಆ ಥರ ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ದಾರಿ ತೋರಿಸಿದ್ರೆ ದೇವರು ಹೋಗಿ ಬರೋಣ ಅಂತ ಅಂದ್ಕೊಳ್ತಿದ್ದೀನಿ. ನೋಡೋಣ. ದೇವ್ರ ದರ್ಶನ ಎಲ್ಲ ಬೇಗ ಮುಗಿಸ್ಕೊಂಡು ಬಂದು ಆಚೆ ಕಡೆ ನಮಸ್ಕಾರ ಮಾಡಿಕೊಂಡು ಹಣೆಗೆಲ್ಲ ಬೊಟ್ಟಿಟ್ಕೊಂಡು ಹೋಗ್ತಿದ್ದೀವಿ. ಆ್ಯಂಡ್ ಪಾಪುಗೆ ತುಂಬಾ ನಿದ್ದೆ ಬಂದ್ಬಿಟ್ಟಿತ್ತು, ಬೆಳಗ್ಗೆನೇ ಎದ್ಬಿಟ್ಟಿದ್ಲಲ್ಲ, 5:30ಗೆ ಎದ್ದು 5:30 5:40 ನಮ್ಮ ಮನೆ ಬಿಡೋ ಅಷ್ಟೊತ್ತಿಗೆ ಎದ್ಬಿಟ್ಟಿದ್ಲು.
ಸೊ ಹಂಗಾಗಿ ಪಾಪ ಫುಲ್ ನಿದ್ದೆ ಬಂದುಬಿಟ್ಟಿತ್ತು, ಕಣ್ಣೆಲ್ಲ ಕೆಂಪಗೆ ನೀರು ಬಂದುಬಿಡ್ತಿತ್ತು. ಆ್ಯಂಡ್ ಆಯಿತು, ಬೇಗ ಮುಗಿಸ್ಕೊಂಡು ಮನೆಗೆ ಬೇಗನೆ ರೀಚ್ ಆಗಿಬಿಡ್ತೀವಿ ಆ್ಯಂಡ್ 9:35 10ಗೆಲ್ಲ ರೀಚ್ ಆಗಿಬಿಡ್ತೀವಿ ಅಂತ. ಸೊ ಎಲ್ಲರೂ ಪೂಜೆ ಮುಗಿಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಪ್ರಶಾಂತವಾಗಿ ಕುತ್ಕೊಂಡು ಬಂದ್ವಿ. ಆ್ಯಂಡ್ ಒಳ್ಳೆ ದರ್ಶನ ಆಯಿತು ಅಂತ ಹೇಳ್ಬೋದು. ನನಗೆ ಒಂಥರ ಈ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗೆಲ್ಲ ಅಷ್ಟೇನೋ ಒಂಥರ ಚೆನ್ನಾಗಿ ಅನಿಸುತ್ತೆ ಮನಸ್ಸಿಗೆ. Because ಬೆಳಗಿನ ಜಾವ ಹೋಗಿರ್ತೀವಿ ಅನ್ನೋ ಕಾರಣಕ್ಕೆ ಅನಿಸುತ್ತೆ. ಯಾವ ತಲೆನೋವಿಲ್ಲದೆ ಒಂದು ಫ್ರೆಶ್ ಮೂಡಲ್ಲಿ ಆರಾಮಾಗಿ ಹೋಗಿ ಬರ್ತೀವಿ. ಸೊ ಒಂದು ಮಾರ್ನಿಂಗ್ ಜರ್ನಿ ಒಂದು ಹ್ಯಾಪಿ ಜರ್ನಿ ಥರ ಇರುತ್ತೆ. ಸೊ ಚೆನ್ನಾಗಿತ್ತು, ಒಳ್ಳೆ ದರ್ಶನ ಆಯಿತು. ಆ್ಯಂಡ್ ಬರ್ತಾನೆ ನಾವು ಆಲ್ಮೋಸ್ಟ್ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬರೋಷ್ಟೊತ್ತಿಗೆ 8 o'clock ಆಗಿತ್ತು. ಸೊ ಇನ್ನು ಮನೆಗೆ ಹೋಗೋ ಅಷ್ಟೊತ್ತಿಗೆ ಒಂದು 9:30 10 ಆಗಿಬಿಡುತ್ತೆ. ಅರ್ಲಿ ಮಾರ್ನಿಂಗ್ ಒಂದು 5:30 5:30ಗೆ ನಾವು ಮನೆ ಬಿಟ್ಟರೆ ರಿಟರ್ನ್ 9, 9:30ಗೆಲ್ಲ ರಿಟರ್ನ್ ಆಗಿಬಿಡ್ತೀವಿ. ಅಷ್ಟು ಬೇಗ ರೀಚ್ ಕೂಡ ಆಗ್ತೀವಿ, ಒಳ್ಳೆ ದರ್ಶನ ಆಗುತ್ತೆ ಆ್ಯಂಡ್ ರಿಟರ್ನ್ ಆಗ್ತೀವಿ. ಆ್ಯಂಡ್ ಆಗ ಟೈಮ್ 8:30 ಹಂಗೇನೋ ಆಗಿತ್ತು. ಆಯಿತು ಬಿಡು, ಟೈಮ್ ಇದೆಯಲ್ಲ, ಮನೆಗೆ ಹೋಗಿ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ ಮಾಡೋಣ ಏನಾದರೂ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವರು ಇಲ್ಲ, ನನಗೆ ತುಂಬ ಹಶ್ವಾಗ್ತಿದೆ, ಆಯಿತು ನಾನು ತಿನ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಹೋಟೆಲ್ ಹತ್ರ ಸ್ಟಾಪ್ ಮಾಡಿದ್ರು. ಅವರು ಆರ್ಡರ್ ಕೊಡೋಕೆ ಹೋದರು. ನಾನು ಚಾರ್ವಿ ಜೊತೆ ಕುತ್ಕೊಂಡು ವ್ಲಾಗ್ ಮಾಡ್ತಿದ್ದೆ. ಆ್ಯಂಡ್ ಒಂಥರ ನಮ್ಮ ದೊಡ್ಡ ಮಗಳಿದ್ರೆ ನನಗೆ ವ್ಲಾಗ್ ಮಾಡೋದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ, ಬೋರೇ ಆಗೋದಿಲ್ಲ. ಅವಳ ಜೊತೆ ವ್ಲಾಗ್ ಮಾಡೋದಕ್ಕೆಲ್ಲ ನನಗೆ ತುಂಬ ಇಷ್ಟ. ಆ್ಯಂಡ್ ವ್ಲಾಗ್ ಮಾಡ್ಕೊಂಡು ಕುತ್ಕೊಂಡಿದ್ವಿ. ಅವರು ದೋಸೆ ಆರ್ಡರ್ ಕೊಟ್ಟರು ಆ್ಯಂಡ್ ದೋಸೆ ಕೂಡ ಬಂತು. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು, ಸಖತ್ತಾಗಿತ್ತು. ನನಗೆ ದೋಸೆ, ನನ್ನ ದೊಡ್ಡ ಮಗಳಿಗೆ ತಟ್ಟೆ ಇಡ್ಲಿ, ನಮ್ಮ ಮನೆಯವರು ಡಿಪ್ಪಡ್ ಇಡ್ಲಿ ಏನೋ ತೊಗೊಂಡಿದ್ರು. ಆ್ಯಂಡ್ ದೋಸೆ ಮಾತ್ರ ಬಟರ್ ದೋಸೆ ಆರ್ಡರ್ ಮಾಡಿದ್ದು, ಸಖತ್ ಟೇಸ್ಟಿಯಾಗಿತ್ತು ಗೊತ್ತಾ, ಫುಲ್ ಯಮ್ಮಿ ಯಮ್ಮಿ ಆಗಿತ್ತು. ಬೆಳಗ್ಗೆನೇ ಏನು ಡ್ರಿಂಕ್ ಜ್ಯೂಸ್ ಆಗಿರ್ಬೋದು, ಏನು ಸ್ಮೂತಿ ಏನೂ ಇರಲಿಲ್ಲ, ಖಾಲಿ ಹೊಟ್ಟೆಲೇ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಸಖತ್ ಟೇಸ್ಟಿಯಾಗಿತ್ತು ದೋಸೆ ಮಾತ್ರ, ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಆ್ಯಂಡ್ ಆ ಹೋಟೆಲ್ ಹೆಸರು ನೋಡ್ಕೊಂಡಿಲ್ಲ, ಬಟ್ ಬ್ರೇಕ್ಫಾಸ್ಟ್ ಮಾತ್ರ ಮಸ್ತಾಗಿ ಮಾಡಿದರು. ಇಡ್ಲಿ ಕೂಡ ಎಲ್ಲ ಚೆನ್ನಾಗಿತ್ತಂತೆ. ನಾವು ಜಾಸ್ತಿ ಹೊರಗಡೆ ತಿನ್ನೋದಿಲ್ಲ, ಮನೇಲೇ ಮಾಡ್ಕೊಂಡು ತಿಂತೀವಿ. ಹಂಗಾಗಿ ಯಾವಾಗಾದರೂ ಅಪರೂಪಕ್ಕೆ ತಿಂದಾಗ ಸ್ವಲ್ಪ ರುಚಿ ಜಾಸ್ತಿ ಅನಿಸುತ್ತೆ. ಆ್ಯಂಡ್ ಯಾಕೋ ಕಾಫಿ ಕುಡಿಬೇಕು ಅನಿಸ್ತಿತ್ತು, ಒಂದು ಸ್ಟ್ರಾಂಗ್ ಕಾಫಿ ಬಂತು. ಅದನ್ನು ಅಷ್ಟೇ ತುಂಬ ಎಂಜಾಯ್ ಮಾಡಿಕೊಂಡು ಕುಡಿದೆ. ಆ್ಯಂಡ್ ನಮ್ಮ ಮನೆಯವ್ರು ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಇಸ್ಕೊಂಡ್ರು. ಅವ್ರು ಆ್ಯಕ್ಚುಲಿ ಕಾಫಿ ಟೀ ಎಲ್ಲ ಕುಡಿಯೋದೇ ಇಲ್ಲ, ತುಂಬ ಅಪರೂಪ. ನಾನೇನಾದರೂ ಫೋರ್ಸ್ ಮಾಡಿದ್ರೆ ಲೈಟಾಗಿ ಟೀ ಕುಡಿತಾರೆ, ಬಟ್ ಟೇಸ್ಟ್ ಮಾಡ್ತೀನಿ ಅಂತ ಒಂದು ಸ್ವಲ್ಪ ಕಾಫಿ ಇಸ್ಕೊಂಡು ಟೇಸ್ಟ್ ಮಾಡಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಂಡ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ಟ್ರಾಂಗ್ ಕಾಫಿ ಕುಡ್ಕೊಂಡು ಒಂದು ಮಜಾ ಮಾಡಿಕೊಂಡು ಹೋದ್ವಿ. ಆ್ಯಂಡ್ ಒಂದು ಹ್ಯಾಪಿ ಮಾರ್ನಿಂಗ್ ಅಂತ ಹೇಳ್ಬೋದು. ಒಂದು ಒಳ್ಳೆ ಬೆಳಗ್ಗೆನೇ ಒಂದು ಒಳ್ಳೆ ದರ್ಶನ ಆಯಿತು. ಆ್ಯಂಡ್ ಬರ್ತಾ ಒಂದು ಒಳ್ಳೆ ಬ್ರೇಕ್ಫಾಸ್ಟ್, ಒಂದು ಒಳ್ಳೆ ಕಾಫಿ, ಒಂದು ಪಾಸಿಟಿವ್ ಮೈಂಡಲ್ಲಿ ಬಂದ್ವಿ. ಆ್ಯಂಡ್ ಫೈನ್, ನನ್ನ ಚಿಕ್ಕ ಮಗಳು ಕಾರಲ್ಲಿ ಮಲಗಿದ್ಲು, ಹೇಳೋದೇ ಮರ್ತೆ. ಚಿಕ್ಕ ಪಾಪು ಕಾರಲ್ಲಿ ಮಲಗಿರೋದ್ರಿಂದ ಅಜ್ಜಿನ ಅಲ್ಲೇ ಕೂರಿಸಿ ಬಂದಿದ್ವಿ. ಬಟ್ ಅಜ್ಜಿನ ಟಿಫನ್ಗೆ ಯಾಕೆ ಕರ್ಕೊಂಬಂದಿಲ್ಲ ಅಂದರೆ, ಅವರು ಬೆಳಗಿನ ಜಾವ ಅಷ್ಟೊತ್ತಿಗೆ ಟಿಫನ್ ತಿನ್ನೋ ಅಭ್ಯಾಸ ಇಲ್ಲ.
ಎದ್ಬಿಟ್ಲಾ ಅಜ್ಜಿ?
ಇವಾಗ
ಹಂಗಾಗಿ ಅವ್ರಿಗೆ ಕಾಫಿ.
ಏ ಪಾಪು.
ತೂಗ್ತಾ ಕ್ಯಾಕ್ಲಾಗ್ತಾವಳೆ.
ಎದ್ಬಿಟ್ಟ. ಓ ಓ, ಎದ್ದೊಳ್ತಾವಳೆ, ಜೋಲಿಯಲ್ಲೇ ಎದ್ದೊಳ್ತಾಳೆ. ಏನ್ ಇಷ್ಟ್ ಬೇಗ ಎದ್ಬಿಟ್ಟಿದ್ಯಾ? ಆ?
ಹಾಂ.
ಆ? ಓ ಓ, ನೋಡೋ, ಎದ್ದೊಳ್ತಾರೋದು ಚಾರು, ಎದ್ದೊಳ್ತಾವಳೆ, ಅವಳೆ ಎದ್ದೊಳ್ತಾವಳಲ್ಲ. ಏ ಅಜ್ಜಿ, ಕಾಫಿ ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿತ್ಲೆ.
ಕರೆಕ್ಟಾಗಿ ಹೇಳು, ಚೆನ್ನಾಯ್ತಾ? ಹ್ಮ್.
ಚೆನ್ನಾಗಿ ಮಾಡಿ.
ಇದು ದೋಸೆ ಇಡ್ಲಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗಿತ್ತು ಕಾಫಿ.
ಇವಳು ತಿಂತಾ ಇರ್ಲಿಲ್ಲ ಇಡ್ಲಿ ಎಲ್ಲ ಜಾಸ್ತಿ.
ಹಾಂ.
ಇವತ್ತು ಎರಡು ಇಡ್ಲಿ ಖಾಲಿ ಮಾಡಿದ್ಲಮ್ಮ, ನೆಮ್ಮದಿಯಾಗಿ ಊಟ ತಿಂದ್ಲು.
ಹೋದ್ ಸರ್.
ಯಾವಾಗ್ಲೂ ಬಲವಂತ ಮಾಡ್ಬೇಕಾಗಿತ್ತು.
ಹಾಂ, ತಿಂದ್ಯಾ ಇವತ್ತು?
ಇವತ್ತು ಎರಡು ಇಡ್ಲಿ ತಿಂದ್ಲಮ್ಮ. ನಾನು ಫಸ್ಟು ಕಾಫಿ ಕೊಟ್ಟು ಬರೋವು, ಮತ್ತೆ ನಾವು ಟಿಫನ್ ತಿನ್ನೋಣ, ನೀನು ಟಿಫನ್ ತಿನ್ನಲ್ಲ, ಲೇಟ್ ಅಲ್ಲ ಅಂತೇಳಿ. ನಿಂಗೆ ಬೆಳಗ್ಗೆನೆ ಕಾಫಿ ಚೆನ್ನಾಯ್ತಲ್ಲ?
ಚೆನ್ನಾಗಿತ್ತು ಕಾಫಿ.
ನಾನು ಲಾಸ್ಟಲ್ಲಿ ಒಂದು ಗ್ಲಾಸ್ ಕುಡ್ದೆ.
ಚೆನ್ನಾಗಿತ್ತು.
ನಿಂಗೆ ಬೆಳಗ್ಗೆ ಕಾಫಿ ಇರಲೇಬೇಕಲ್ಲ, ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆಲ್ಲ.
ಹ್ಞೂ.
ರೀ ಅಜ್ಜಿ, ಕಾಫಿ ಚೆನ್ನಾಗಿತ್ತಂತೆ.
ಆ್ಯಂಡ್ ಮನೆಗೆ ರೀಚ್ ಆದಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸ್ವಲ್ಪ ಹೊತ್ತು ಚೆನ್ನಾಗಿ ರೆಸ್ಟ್ ಮಾಡಿ, ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿತ್ತು. ಒಂದು ಒಳ್ಳೆ ನಿದ್ದೆ ಮಾಡಿ ಮತ್ತೆ ಎದ್ದು ಚಾರ್ವಿಗೆ ಒಂದು ಸ್ವಲ್ಪ ಊಟ ಮಾಡಿಸ್ಕೊಂಡು ಮತ್ತೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಪಾರ್ಕಿಗೆ ಕರ್ಕೊಂಡು ಬಂದ್ವಿ. ಮನೇಲೇ ಇರ್ತಾಳಲ್ಲ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗಲಿ ಅಂತ ಆಟ ಆಡಲಿ ಅಂದ್ಬಿಟ್ಟು ಪಾರ್ಕಿಗೆ ಕರ್ಕೊಂಡು ಬಂದ್ವಿ. ಚಿಕ್ಕ ಪಾಪುನೂ ಎದ್ದಿದ್ಲು. ಆಯಿತು ಬಿಡು, ಅವಳು ನಿದ್ದೆ ಟೈಮ್ ಚೆನ್ನಾಗಿ ನಿದ್ದೆ ಮಾಡಿದರು. ಸೊ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರ್ತಾಳೆ, ಹೊರ್ಗಡೆ ಇದ್ರು ಏನು ಗಲಾಟೆ ಮಾಡಲ್ಲ ಅಂತ ಚಿಕ್ಕ ಪಾಪುನು ಕರ್ಕೊಂಡು ಬಂದ್ವಿ. ಆ್ಯಂಡ್ ಅವಳಿಗೂ ಒಂದು ಸ್ವಲ್ಪ ಒಂದು ಫ್ರೆಶ್ ಮೂಡ್ ಇರುತ್ತೆ ಅಲ್ವಾ ಮನೇಲೇ ಇದ್ದು ಇದ್ದು. ಆ್ಯಂಡ್ ಈಗ ಈಗ ಪಾಪುಗೆ ಸ್ವಲ್ಪ ಎಲ್ಲ ಅರ್ಥ ಆಗೋದು ಗೊತ್ತಾಗೋದು ಆಗ್ತಿರುತ್ತೆ. ಈಗ ಅಲ್ವಾ ಎಲ್ಲ ತಿಳ್ಕೊಳ್ಳೋ ಟೈಮು. ಹಂಗಾಗಿ ಆಚೆ ಕರ್ಕೊಂಬಂದೆ, ಎಲ್ಲದನ್ನು ನೋಡ್ತಾಳೆ. ಒಂದು ಸ್ವಲ್ಪ ಅವಳಿಗೂ ಒಂದು ಸ್ವಲ್ಪ ಅವಳ ಮೈಂಡ್ ಆ್ಯಕ್ಟಿವ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಅವಳನ್ನು ಆಚೆ ಕರ್ಕೊಂಡು ಬಂದೆ. ಆ್ಯಂಡ್ ಮನೇಲೇ ಇರ್ತೀವಿ, ಅವಳು ನನ್ನ ಹತ್ರ ನಮ್ಮ ಅಜ್ಜಿ ಹತ್ರ ಬಿಟ್ಟರೆ ಇನ್ನು ಬೇರೆ ಯಾರ ಹತ್ರ ಹೋಗಲ್ಲ, ನಮ್ಮ ಮನೆಯವ್ರ ಹತ್ರ ಬಿಟ್ಟರೆ. ಸೊ ಹಂಗಾಗಿ ಆಚೆ ಕರ್ಕೊಂಬಂದರೆ ಯಾರಾದರೂ ಒಬ್ಬರು ಮಾತಾಡ್ತಾ ಇರ್ತಾರೆ ಗೊತ್ತಿರೋರು, ಅವ್ರು ಎತ್ಕೊಳ್ಳೋಕೆ ಪ್ರಯತ್ನ ಪಡ್ತಿರ್ತಾರೆ. ಸೊ ಹಂಗೆ ಸರಿ ಹೋಗ್ಬೋದೇನೋ ಅಂತ ಎತ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಅಲ್ಲಿ ಕೂಡ ಒಂದು ಸ್ವಲ್ಪ ಜನ ಮಾತಾಡ್ತಿದ್ರು, ಎತ್ಕೊಂಡ್ರು ಹೋದರೆ ಇರಲಿಲ್ಲ. ನೋಡೋಣ ಮತ್ತೆ ಮತ್ತೆ ಸರಿ ಹೋಗ್ಬೋದು ಅನಿಸುತ್ತೆ.
ಸೊ ಚಾರ್ವಿ ಕೂಡ ತುಂಬಾ ಮಜಾ ಮಾಡ್ಕೊಂಡು ಆಟ ಆಡ್ತಿದ್ಲು. ಪಾಪ ಮನೆಯಲ್ಲೇ ಇದ್ದು ಇದ್ದು ಅವಳಿಗೂ ಬೋರ್ ಆಗಿಬಿಟ್ಟಿರುತ್ತೆ. ನಾವು ಸೆಕೆಂಡ್ ಫ್ಲೋರಲ್ಲಿ ಬೇರೆ ಇದ್ದೀವಿ. ಅವಳು ಮನೆ ಆಯಿತು, ಬಾಲ್ಕನಿ ಆಯಿತು, ಕೆಳಗಡೆಗೂ ನಾವು ಹೋಗಲಿಲ್ಲ ಅಂತಂದರೆ ಅವಳು ಬರೋದೇ ಇಲ್ಲ ಪಾಪ. ಮೇಲೇ ಇರ್ತಾಳೆ ಆಟ ಆಡಿಕೊಂಡು ಬಾಲ್ಕನಿ ಮನೆಯಲ್ಲಿ. ಸೊ ಹಂಗಾಗಿ ನಾನು ಅಪರೂಪ ಕೆಳಗಡೆ ಕರ್ಕೊಂಬರೋದು. ಯಾವಾಗಲಾದರೂ ಅಲ್ಲಿ ಮಕ್ಕಳಿದ್ರೆ ಹಂಗೆ ಕರ್ಕೊಂಬರ್ತೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಕೆಳಗಡೆ ಕರ್ಕೊಂಡು ಬರ್ತೀನಿ. ಆ್ಯಂಡ್ ಅಲ್ಲಿ ಕೆಳಗಡೆನೂ ಅಷ್ಟೇ ಮಕ್ಳು ಯಾರೂ ಇರಲಿಲ್ಲ. ಸೊ ಹಂಗಾಗಿ ಪಾರ್ಕಲ್ಲಿ ಅದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗೋಣ. ಈ ಥರ ಆ್ಯಕ್ಟಿವಿಟಿ ಗೇಮ್ಸ್ ಎಲ್ಲ ಇತ್ತು, ಜಾರಬಂಡಿ ಎಲ್ಲ. ಅವಳಿಗೂ ಒಂದು ಸ್ವಲ್ಪ ಮೈಂಡ್ ಆ್ಯಕ್ಟಿವ್ ಆಗಿರುತ್ತೆ, ಒಂದು ಸ್ವಲ್ಪ ನಾಲೆಜ್ ಬರುತ್ತೆ ಅಲ್ವಾ, ಹೆಂಗೆ ಯಾವ ಗೇಮ್ಸ್ ಹೆಂಗೆ ಅಂದ್ಬಿಟ್ಟು. ಹಾಗಾಗಿ ಕರ್ಕೊಂಡು ಬಂದೆ. ಆಟ ಆಡ್ಕೊಂಡಿದ್ಲು ಮಜಾ ಮಾಡಿಕೊಂಡು. ಅಲ್ಲಿ ಬೇರೆ ಮಕ್ಕಳು ಜಾಸ್ತಿ ಜನ ಇದ್ದರು. ಸೊ ಅವಳಿಗೆ ಅಷ್ಟು ಜನ ಮಕ್ಕಳು ನೋಡಿದಾಗ ಅವಳಿಗೊಂಥರ ಇನ್ನೂ ಖುಷಿ ಆಗಿಬಿಟ್ಟಿದೆ. ಸೊ ಹಂಗಾಗಿ ನಾನು ತುಂಬ ಜಾಸ್ತಿ ಕರ್ಕೊಂಡೋಗಿಲ್ಲ ಪಾರ್ಕ್ಗೆ, ಅಪರೂಪ ವೀಕ್ಲಿ ಒನ್ಸ್ ಟ್ವೈಸ್ ಅಷ್ಟೇ ಕರ್ಕೊಂಡೋಗ್ತೀನಿ. ಇನ್ಮೇಲಿಂದ ಸ್ವಲ್ಪ ರೆಗ್ಯುಲರಾಗಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. Because ಬೆಳೀತಿದ್ದಾಳೆ, ಅವಳಿಗೂ ಆಡಬೇಕು ಅಂತ ತುಂಬ ಇರುತ್ತೆ, ಮಕ್ಕಳ ಜೊತೆ ಬೆರಿಬೇಕು ಅನ್ನೋ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಇನ್ಮೇಲಿಂದ ಒಂದು ಸ್ವಲ್ಪ ಜಾಸ್ತಿ ಕರ್ಕೊಂಡು ಹೋಗೋಣ, ಆಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಳು ಮಜಾ ಮಾಡ್ಕೊಂಡು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿದ್ಲು. ನನಗೂ ಅದನ್ನು ನೋಡೋದಕ್ಕೆ ಏನೋ ಒಂಥರ ಆನಂದ, ಖುಷಿ. ಸೊ ಮಕ್ಳ ಖುಷಿನೇ ನಮ್ಮ ಖುಷಿ ಅಲ್ವಾ. ಸೊ ಹಾಗಾಗಿ ಅವಳು ಆಡ್ತಿದ್ರೆ ನಾನು ಒಂದು ಸ್ವಲ್ಪ ನೋಡ್ಕೊಂಡಿದ್ದೆ. ಆ್ಯಂಡ್ ನಿಯರ್ ಬೈ ಇರೋದ್ರಿಂದ ಏನೂ ತೊಂದರೆ ಇಲ್ಲ. ಚಿಕ್ಕ ಪಾಪು ಏನಾದರೂ ಅಳೋದು, ಹಠ ಮಾಡೋದು ಹಂಗೆ ಮಾಡಿಬಿಟ್ರೆ ಕ್ವಿಕ್ಕಾಗಿ ಹೋಗ್ಬೋದು ಮನೆಗೆ, ಹೋಗಿ ಫೀಡ್ ಮಾಡಿಸಿ ಎಲ್ಲ ಮಲಗಿಸ್ಬೋದು. ಸೊ ಹಂಗಾಗಿ ಗೇಮ್ಸು ಕೂಡ ತುಂಬ ಇತ್ತು, ಆಡಿಸ್ಕೊಂಡು ಕರ್ಕೊಂಡು ಬಂದೆ. ಆ್ಯಂಡ್ ಬರ್ತಾ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಪಾನಿಪುರಿ ತಿಂದ್ವಿ. ಒಂದು ಪಾನಿ ನಮ್ಮ ಅಜ್ಜಿಗೆ ಜ್ಯೂಸ್ ಆರ್ಡ್ರ್ ಮಾಡಿದ್ವಿ. ನಾನು ಚಾರು ಮತ್ತು ಇನ್ನೊಂದು ಐಸ್ ಕ್ರೀಮ್ ತಿನ್ಕೊಂಡ್ವಿ. ಚಾರು ಜಾಸ್ತಿ ಏನು ಪಾನಿಪುರಿ ತಿನ್ನಲಿಲ್ಲ, ಹಂಗಾಗಿ ಐಸ್ ಕ್ರೀಮ್ ಆದರೂ ತಿಂತಾಳೆ ಅಂದ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡ್ವಿ. ಬಟ್ ಅವಳು ಐಸ್ ಕ್ರೀಮ್ ಬೇಡ, ನನಗೆ ಜ್ಯೂಸ್ ಬೇಕು ಅಂತ ಅಂದ್ಲು. ಸೊ ಜ್ಯೂಸ್ ಕುಡ್ಕೊಂಡ್ಲು. ನಮ್ಮ ಅಜ್ಜಿಗೆ ಅಂತ ತರಿಸಿದ ಜ್ಯೂಸನ್ನ ನಾವಿಬ್ಬರು ತಿಂದ್ವಿ, ನಮ್ಮ ಅಜ್ಜಿ ಐಸ್ ಕ್ರೀಮ್ ತಿಂದರು. ಓಕೆ ಫೈನ್, ಏನೋ ಒಂಚೂರು ತಿನ್ಕೊಂಡ್ರಲ್ಲ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಒಂದು ಸ್ವಲ್ಪ ಹೊತ್ತು ತಿನ್ಕೊಂಡು ಕುಡ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಾನು ಬೆಳಗ್ಗೆ ಮಧ್ಯಾಹ್ನ ಏನೂ ಸಾಂಬಾರು ಮಾಡಿರಲಿಲ್ಲ. ಸೊ ಆಯಿತು ಕ್ವಿಕ್ಕಾಗಿ ಏನಾದರೂ ಮಾಡೋಣ ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅನ್ನಿಸ್ತು. ನಮ್ಮ ಮನೆಯವ್ರನ್ನ ಕೇಳಿದೆ. ಸೊ ಹಾಗಾಗಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಈರುಳ್ಳಿ, ಕ್ಯಾರೆಟು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಜೀರಿಗೆನೆಲ್ಲ ರೆಡಿ ಮಾಡ್ಕೊಂಡಿಟ್ಟಿದ್ದೀನಿ. ಎಲ್ಲದನ್ನು ಸಣ್ಣ ಸಣ್ಣಗೆ ಹಚ್ಚಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಮೊದಲಿಗೆ ಇಲ್ಲಿ ಒಂದು ಬೌಲ್ ತೊಗೊಂಡು ಒಂದು 2 ಕಪ್ನಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. 2 ಕಪ್ನಷ್ಟು ನಾನು ಅಕ್ಕಿ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಿದ್ದೀನಿ. ನಾನು ತೊಗೊಂಡಿರೋ ಸೈಜ್ ಪ್ರಕಾರ ತಗೊಂಡ್ರೆ ಒಂದು 6 ರೊಟ್ಟಿ ಆಗುತ್ತೆ.
ಅದಕ್ಕೆ ಬೇರೆ ತರಕಾರಿ ಎಲ್ಲ ಆ್ಯಡ್ ಮಾಡ್ತಿದ್ದೀವಲ್ಲ, ನಾನು ಈಗ ನೋಡಿ ಹಸಿರು ಮೆಣಸಿನ್ಕಾಯಿ ಹಾಗೂ ಸಣ್ಣಗೆ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿನಾಗಿರ್ಬೋದು, ಕರಿಬೇವನ್ನಾಗಿರ್ಬೋದು, ಕ್ಯಾರೆಟು. ನಾನೊಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಜಾಸ್ತಿನೇ ತೊಗೊಂಡಿದ್ದೀನಿ, ಸೊಪ್ಪು ಒಳ್ಳೆಯದು. ಆ್ಯಂಡ್ ಈ ರೊಟ್ಟಿಗೆ ಸಬ್ಬಸಿಗೆ ಸೊಪ್ಪು ಹಾಕೋದ್ರಿಂದನೇ ರುಚಿ. ಸ್ವಲ್ಪ ಜೀರಿಗೆ, ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಫಸ್ಟಿಗೆ ನಾನು ವಾಟರ್ ಏನು ಹಾಕ್ಕೊಳ್ದೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಆ್ಯಂಡ್ ಡ್ರೈ ಆಗಿಯೇ ಕ್ಲೀನಾಗಿ ಹಿಟ್ಟು ತರಕಾರಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ. ಆ್ಯಂಡ್ ಇದು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಆಗಿದ್ದಾದಮೇಲೆ ಎಲ್ಲ ಕಡೆ ಚೆನ್ನಾಗಿ ತರಕಾರಿ ಎಲ್ಲ ಹರಳಿದಾದಮೇಲೆ ನಾವು ತಣ್ಣಗಿರೋ ನೀರಲ್ಲಿ ಕಲಿಸ್ಕೋಬಾರ್ದು, ಬಿಸಿ ನೀರು ಬೆಚ್ಚಗಿರೋ ನೀರಲ್ಲಿ ರೊಟ್ಟಿನ ಕಲಿಸ್ಕೋಬೇಕಾಗತ್ತೆ. ನಾನು ನೀರನ್ನು ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಸುಮ್ಮನೆ ಸ್ವಲ್ಪ ಲೈಟಾಗಿ ಬೆಚ್ಚಗಿರಬೇಕು. ಬೆಚ್ಚಗಿರೋ ನೀರಲ್ಲಿ ಹಾಕೊಳ್ಳೋದ್ರಿಂದ ಅಕ್ಕಿ ರೊಟ್ಟಿ ಅನ್ನೋದು ಸಾಫ್ಟಾಗೇ ಬರುತ್ತೆ. ಸೊ ಚೂರು ಚೂರೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ನಾದ್ಕೊಳ್ತಿದ್ದೀನಿ. ಆ್ಯಂಡ್ ಜಾಸ್ತಿ ಮೆತ್ತಗೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು, ನಾರ್ಮಲಾಗೇ ಇರಬೇಕಾಗತ್ತೆ. ನೋಡಿ ಈ ಥರ ಅದಕ್ಕೆ ಬರಬೇಕಾಗತ್ತೆ. ನಾವು ಈ ಥರ ಬೆಚ್ಚಗಿರೋ ನೀರಲ್ಲಿ ಕಲಿಸ್ಕೊಳ್ಳೋದ್ರಿಂದ ಅಕ್ಕಿ ರೊಟ್ಟಿ ಸಾಫ್ಟಾಗೆ ಬರುತ್ತೆ ಆ್ಯಂಡ್ ಮುರಿದೋಗೋದು ಅದು ಏನೂ ಆಗೋದಿಲ್ಲ. ಸೊ ಹಂಗಾಗಿ ಬೆಚ್ಚಗಿರೋ ನೀರಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಬಿಡ್ತೀನಿ, ಜಾಸ್ತಿ ಹೊತ್ತು ಬಿಡಲ್ಲ, ಒಂದು 5 ಮಿನಿಟ್ಸ್ ಬಿಡ್ತೀನಿ ಅಷ್ಟೇ. ಒಂದು 5 ಮಿನಿಟ್ಸ್ ಆದಮೇಲೆ ನಾನು ರೊಟ್ಟಿನ ತಟ್ಕೊಳ್ತೀನಿ. ನಾನು ಇಲ್ಲಿ ಬಟರ್ ಪೇಪರ್ ತೊಗೊಂಡಿದ್ದೀನಿ, ಒಬ್ಬಟ್ಟೆಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ ಆ ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ಇದರಲ್ಲಾದರೆ ಈಸಿಯಾಗಿ ತಟ್ಕೋಬೋದು ಅನ್ನೋ ಕಾರಣಕ್ಕೆ ಸ್ವಲ್ಪ ಬಟರ್ ಪೇಪರ್ಗೆ ಆಯಿಲೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಒಂದು ಸ್ವಲ್ಪ ಅಕ್ಕಿ ರೊಟ್ಟಿಗೆ ಒಂದು ಸ್ವಲ್ಪ ದೊಡ್ಡದಾಗೇನೆ ಸೈಜ್ಗೆ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ತಟ್ಕೊಳ್ತಿದ್ದೀನಿ ನಾನು, ಚೆನ್ನಾಗೇ ಬರುತ್ತೆ, ಏನು ಮೆತ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ. ಕ್ಲೀನಾಗಿ ಒಂದು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಈ ಥರ ತಟ್ಕೊತೀನಿ. ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೋಬೋದು. ನಾವು ಕಲಸೋ ಹದಾನ ಚೆನ್ನಾಗೆ ಕಲಿಸ್ಕೋಬೇಕಾಗತ್ತೆ, ಅಂದರೆ ಮಿಕ್ಸ್ ಮಾಡ್ಕೊಳ್ಳೋದನ್ನು ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡ್ರೆ ನಾವಿಲ್ಲಿ ತಟ್ಟುವಾಗ ಕ್ಲೀನಾಗಿ ಮುರಿದೋಗ್ದಿರ ಬರುತ್ತೆ. ಆ್ಯಂಡ್ ಈ ಥರ ಬಟರ್ ಪೇಪರ್ ಯೂಸ್ ಮಾಡೋದ್ರಿಂದ ನಮಗೆ ಕ್ರ್ಯಾಕ್ಸ್ ಆಗೋ ಚಾನ್ಸಸ್ ಇರೋದಿಲ್ಲ, ಮತ್ತು ನಾವು ಕೈಯಿಂದ ಎತ್ತಿ ಹೆಂಚು ಮೇಲೆ ಹಾಕುವಾಗ ಮುರಿದೋಗುತ್ತೆ ಅನ್ನೋ ಭಯ ಇರೋದಿಲ್ಲ. ಸೊ ಈ ಥರ ಈಸಿಯಾಗಿ ಕ್ಲೀನಾಗಿ ನಮಗೆ ತೆಳ್ಳಗೆ ಎಷ್ಟು ತೆಳ್ಳಗೆ ಬೇಕಂದ್ರೂ ಅಷ್ಟು ತೆಳ್ಳಗೆ ತಟ್ಕೊಂಡು ನಾವು ಹೆಂಚು ಮೇಲೆ ಹಾಕ್ಕೋಬೋದು. ನೋಡಿ ಈಗ ನಾನು ಬಟರ್ ಪೇಪರ್ನ ಹೆಂಚು ಮೇಲೆ ಇಟ್ಟು ಹಾಕ್ಕೊಳ್ತೀನಿ. ಈ ಥರ ಬಟರ್ ಪೇಪರ್ ಯೂಸ್ ಮಾಡೋದ್ರಿಂದ ನಮಗೆ ಈಸಿಯಾಗಿ ಆಗುತ್ತೆ. ನಾನು ಒಬ್ಬಟ್ಟಿಗೂ ಅಷ್ಟೇ ಈ ಥರ ರೊಟ್ಟಿಗೆಲ್ಲ ಈ ಥರ ಬಟರ್ ಪೇಪರ್ ಯೂಸ್ ಮಾಡ್ತೀನಿ, ನಮಗೆ ಈಸಿಯಾಗಿ ಆಗುತ್ತೆ. ಆ್ಯಂಡ್ ನಾವು ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡಿದ್ದೆ. ಆ್ಯಕ್ಚುಲಿ ಇದಕ್ಕೆ ಚಟ್ನಿನೇ ಅವಶ್ಯಕತೆ ಇಲ್ಲ, ರೊಟ್ಟಿನೇ ತಿಂತಿದ್ರೆ ಎಷ್ಟು ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಮ್ಮ ಮನೆಯವರು ಹಾಗೆ ತಿಂದರೂ ಕೂಡ ಚೆನ್ನಾಗಿದೆ ಅಂತಾರೆ. ಸೊ ಸಬ್ಬಸಿಗೆ ಸೊಪ್ಪು ಹಾಕಿರೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗಾದರೂ ಇಷ್ಟ ಆದರೆ ಒಂದ್ಸರಿ ಟ್ರೈ ಮಾಡಿ. ಸ್ವಲ್ಪ ಲೇಟು ಆಗತ್ತೆ, ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗತ್ತೆ. ಟೈಮ್ ಇದ್ದು ಪೇಷನ್ಸ್ ಇದ್ದು ಇಂಟ್ರೆಸ್ಟ್ ಇದ್ದು ತಿನ್ನಬೇಕು ಅಂತ ಇದ್ದರೆ ಯಾರಾದರೂ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೆಗಳಲ್ಲೂ ಮಾಡ್ತಾರೆ, ಗೊತ್ತಿರುತ್ತೆ. ಬಟ್ ನಾನು ಯಾವ ಥರ ಮಾಡ್ಕೊಡ್ತಿದ್ದೀನಿ ಅಂತ ತಿಳಿಸ್ತಿದ್ದೀನಿ. ಆ್ಯಂಡ್ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ thanks. And next ವೀಡಿಯೋಲಿ ಸಿಗೋಣ. Bye bye, thank you for watching.